ಧರ್ಮಸ್ಥಳದಲ್ಲಿ ಮೃತದೇಹ ಹೂತು ಹಾಕಿದ್ದೇನೆ ಎಂದ ವ್ಯಕ್ತಿ ಬೆಳ್ತಂಗಡಿ ಕೋರ್ಟ್ಗೆ ಹಾಜರು. ವಕೀಲರ ಉಪಸ್ಥಿತಿಯಲ್ಲಿ ಹೇಳಿಕೆ ದಾಖಲಿಸಲು ನಿರಾಕರಿಸಿದ ನ್ಯಾಯಾಲಯ. ರಕ್ಷಣೆ ನೀಡಿದ್ದಕ್ಕೆ ನ್ಯಾಯಾಲಯ, ಪೊಲೀಸ್, ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದ ದೂರುದಾರ. ದೂರುದಾರನ ಪರ ವಕೀಲರು ಪ್ರಕರಣದ ಕುರಿತು ಹೇಳಿದ್ದೇನು? ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ DRUSHTIKON NEWS KANNADA ಚಾನೆಲ್ಗೆ ಸ್ವಾಗತ. ಇಡೀ ರಾಜ್ಯವನ್ನೇ ಅಲ್ಲ, ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದಂತಹ ಮತ್ತು ಕುತೂಹಲಕಾರಿಯನ್ನಾಗಿ ಮಾಡಿಸಿದಂತಹ ಸುದ್ದಿ ಸೌಜನ್ಯ ಮತ್ತು ಇದನ್ನ ಹತ್ಯಾಕಾಂಡ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇದೇ ವಿಷಯವಾಗಿ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ, ನೀವು ಸಹಕಾರ ಕೊಟ್ಟರೆ ಮತ್ತು ರಕ್ಷಣೆ ಕೊಟ್ಟರೆ ನಿಮ್ಮ ಸಮ್ಮುಖದಲ್ಲೇ ಆ ಹೆಣಗಳನ್ನು ಹೊರತೆಗೆಯುತ್ತೇನೆ ಎಂದು ಒಬ್ಬ ಅನಾಮಧೇಯ ವ್ಯಕ್ತಿ ಅನಾಮಧೇಯ ಪತ್ರದ ಮೂಲಕ ಎಫ್ಐಆರ್ ಹಾಕಿಸಿದ್ರು. ಆ ವ್ಯಕ್ತಿ ಇವಾಗ ಶುಕ್ರವಾರ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಆಗಮಿಸಿ ಬೆಳ್ತಂಗಡಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ಕೆ ಸಂದೇಶ್ ಅವರ ಮುಂದೆ ಐಪಿಸಿ ಸೆಕ್ಷನ್ ನೂರ ಅರವತ್ನಾಲ್ಕನೇ ಸ್ವಇಚ್ಛೆ ಹೇಳಿಕೆ, ಅದನ್ನ ಈಗ ಬಿಎನ್ಎಸ್ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ ನೂರ ಎಂಬತ್ ಮೂರನೇ ಅಡಿಯಲ್ಲಿ ಆತನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಆ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದು, ಆ ವ್ಯಕ್ತಿ ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಧರ್ಮಸ್ಥಳ ಸುತ್ತಮುತ್ತ ನಡೆದಿರುವ ಅಪರಾಧ ಕೃತ್ಯಗಳ ಕುರಿತು ಜುಲೈ ನಾಲ್ಕರಂದು ಧರ್ಮಸ್ಥಳದ ದೇವಸ್ಥಾನದ ಅಡಿಯಲ್ಲಿ ನೈರ್ಮಲ್ಯ ಕಾರ್ಮಿಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ವ್ಯಕ್ತಿಯೊಬ್ಬರು ಪತ್ರದ ಮೂಲಕ ದಕ್ಷಿಣ ಕನ್ನಡ ಎಸ್ಪಿ ಅವರಿಗೆ ಸಲ್ಲಿಸಿರುವಂತಹ ದೂರಿನ ಪ್ರತಿಯನ್ನು ಆ ವ್ಯಕ್ತಿ ಪರವಾಗಿ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆಯವರು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿ ಮಾಡಿಸಿದ್ದರು. ಧರ್ಮಸ್ಥಳದಲ್ಲಿ ಸಾಮೂಹಿಕ ಹತ್ಯೆಗಳ ಪ್ರಕರಣಗಳ ಹೇಳಿಕೆಯನ್ನು ಕೊಟ್ಟಂತಹ ವ್ಯಕ್ತಿಯನ್ನು ಬೆಳ್ತಂಗಡಿ ಕೋರ್ಟ್ಗೆ ವಕೀಲರ ಸಮ್ಮುಖದಲ್ಲಿ ಹಾಜರುಪಡಿಸಲಾಯಿತು. ಹಾಗೆ ದೂರುದಾರ ರಕ್ಷಣೆ ನೀಡುವಂತೆ ಕೋರಿದಂತಹ ಕೋರಿಕೆಗೆ ತ್ವರಿತವಾಗಿ ಸೂಕ್ತ ಕ್ರಮ ಕೈಗೊಂಡಿದ್ದಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯ, ದಕ್ಷಿಣ ಕನ್ನಡ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ದೂರುದಾರ ತನ್ನ ಕೃತಜ್ಞತೆ ಸಲ್ಲಿಸಿದ್ದಾನೆ ಎಂದು ತಿಳಿದು ಬಂದಿದೆ. ಇದರ ಬಗ್ಗೆ ಸ್ಪಷ್ಟವಾದ ಹೇಳಿಕೆ ಕೊಟ್ಟಿದ್ದಾರೆ ವಕೀಲರಾದ ಪವನ್ ದೇಶಪಾಂಡೆ.
ಟೂ ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಆ, ಒಬ್ಬ ಸಾಕ್ಷಿ ವಿಚಾರವಾಗಿ. ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು. ಆಮ್, ಇಲ್ಲಿನ ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡಿದ್ರು. ಇವತ್ತು one one sixty four statement, ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಳ್ಳೋಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ವಿ. ಆ, ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು. ಆ, ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ, ವಕೀಲರಾದ್ರೂ ಇರಕ್ ಬಿಡಿ, because ಅವ್ರೇನು ಅಕ್ಯೂಸ್ಡ್ ಅಲ್ಲ, ವಿಟ್ನೆಸ್ ಆಗಿ ಬಂದಿರೋದು. ಸೊ ಬಟ್ ಪ್ರೊಸೀಜರ್ ಅಲೌ ಮಾಡಲ್ಲ ಅಂತ ಹೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ. ಸೊ ಸದ್ಯಕ್ಕೆ ಅಷ್ಟಾಗಿದೆ. ಏನು ಕಂಪ್ಲೇಂಟಲ್ಲಿ ಸ್ಕೆಲಿಟನ್ ಅಥವಾ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ, ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ, ಈಗ ಮಹಾಜರ್ ಮಾಡ್ತಾ ಇದ್ದಾರೆ. ಇಷ್ಟು ಇಲ್ಲಿವರೆಗೂ ಆಗಿರೋ ಬೆಳವಣಿಗೆ.
ಸರ್, ಹೂತಾಕಿರುವಂಥ ಬಾಡಿ ಅಂತ ಈಗ
ಊತಾಕಿರುವಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸಕ್ ರೆಡಿ ಇದ್ದಾರೆ.
ಹ್ಮ್
ಸೊ ಪೊಲೀಸವರು ಮತ್ತೆ ಪೊಲೀಸವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ತೊಗೊಂಡು ಹೋಗ್ತಾರೆ, ನಾವು ರೆಡಿ ಇದ್ದೀವಿ. ಬಟ್ ಹೂತಾಕಿರೋ ಬಾಡಿನ ತೆಗೆಯೋ ವಿಷಯವಾಗಿ ಇವತ್ತು ರೆಡಿ ಇದ್ದೀವಿ. ಸೊ ಆದಷ್ಟು ಬೇಗ ಆದರೆ ಒಳ್ಳೇದು. ಅದನ್ನು ನಾವು ಪೊಲೀಸವ್ರ ಹತ್ರ ಮನವಿ ಮಾಡ್ಕೋತಾ ಇರೋದು, because ಸಾಕ್ಷಿ ನಾಶ ಎಲ್ಲ ಆಗಬಾರ್ದು. ಇಷ್ಟ ಆಗಿದೆ ಸದ್ಯಕ್ಕೆ.
ಈಗ ವಿಟ್ನೆಸ್ ಅನ್ನು ಎಲ್ಲಿ ಕೊಂಡೋಗ್ತಾರೆ ಅಂತೇಳಿ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರ?
ಇಲ್ಲ ಇಲ್ಲ, ವಿಟ್ನೆಸ್ನ ಅರೆಸ್ಟ್ ಮಾಡಿಲ್ಲ, ನಮ್ಮ ಜೊತೆ ಇರ್ತಾರೆ.
ಹಾ, ನಿಮ್ ಜೊತೆ ಇರ್ತಾರೆ.
ಹಾಂ ಹಾಂ,
ಸರ್, ಇದರೆಲ್ಲ ಆ- ಆರೋಪಿ ಯಾರಂತ ಹೇಳಿದ್ರೆ?
ಸೊ
ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಸ್ಟೇಟ್ಮೆಂಟು ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ, ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ. ಸೊ ಸ್ಟೇಟ್ಮೆಂಟಲ್ಲಿ ಗೊತ್ತಾಗುತ್ತೆ.
ಸರ್, ಈಗ ಇನ್ವೆಸ್ಟಿಗೇಷನ್ ಅನ್ನು ಇವರೇ ನಮ್ಮ ಲೋಕಲ್ ಪೊಲೀಸರೇ ಮಾಡ್ತಾರಾ ಅಥವಾ ಬೇರೆ ಏನೇ?
ಸರ್, ನೆಕ್ಸ್ಟ್ ಏನು ಸರ್?
ಇಲ್ಲ ಸರ್, ಈಗ ಸದ್ಯಕ್ಕೆ ಯಾರು ಅಯ್ಯೋ ಇದ್ದಾರೆ ಅವರೇ ಮಾಡ್ತಾ ಇದ್ದಾರೆ. ಸೊ ನಾವೇನು ಅದಕ್ಕೆ ಅಪೋಸ್ ಮಾಡಿಲ್ಲ.
ಸರ್, ನೆಕ್ಸ್ಟ್ ಏನು ಸರ್ ಇಲ್ಲಿಂದ?
ನೆಕ್ಸ್ಟ್ ಪೊಲೀಸವ್ರನ್ನ ಕೇಳ್ಬೇಕು ಸರ್. ನಾವು ಸದ್ಯಕ್ಕೆ ನಾವು ಬಾಡಿಗಳನ್ನ ತೆಗಿಯೋಕ್ಕೆ, ಎಕ್ಸಿಮೇಷನ್ ಮಾಡೋಕ್ಕೆ ಏನೇನು ರಿಕ್ವೆಸ್ಟ್ ಮಾಡ್ಕೋತಾನೆ ಇದ್ದೀವಿ. ಆದಷ್ಟು ಬೇಗ ಅದು ಆದರೂ ಒಳ್ಳೇದು ಅಷ್ಟೇ.
ಇದಕ್ಕೆ ಕಮಿಟಿ ರಚನೆ ಮಾಡಿದಾರಾ ಸರ್? ಬೇರೆ ಇಲ್ಲ, ಎಲ್ಲ ನೋಡುದು ಐವೋ ಇಲ್ಲದು.
ಗೊತ್ತಿಲ್ಲ ಸರ್, ಅದು ನಮಗೆ ನಮ್ಮ ನಮ್ಮ ಅಯ್ಯೋ ನೋಡ್ತೀವಿ ಸರ್,
ಓಕೆ, ಇಷ್ಟು ಡಿಲೇ ಯಾಕೆ ಅಂತೇಳಿ ಸರ್? ವಿಟ್ನೆಸ್ ಪ್ರೊಟೆಕ್ಷನ್ ಕೊಡೋಕೆ ತುಂಬ ಡಿಲೇ ಆಯಿತು ಅನ್ನುವಂಥ ವಿಷಯದಲ್ಲಿ ಪ್ರಶ್ನೆ ಕೂಡ ಬಂದಿತ್ತು.
ಅದು ಅವ್ರು ಕೇಳ್ಬೇಕು ಸರ್ ಅವ್ರನ್ನ. Because ನಾವು ಸತತವಾಗಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ, because ನಾವು ಎಲ್ಲ ಪ್ರೊಸೀಜರಲ್ಲಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ, ಬಟ್ ಅದು ಅವ್ರನ್ನೇ ಕೇಳಬೇಕು.
ಹ್ಮ್
ಮೋಸ್ಟ್ಲಿ
ಸರ್ ಸರ್
ಹ್ಮ್ ಹ್ಮ್ ಹ್ಮ್
ಕಮ್ಯುನಿಕೇಷನ್ ಇದಾಗಿದೆ
ಸದ್ಯಕ್ಕೆ ಇವರು ಆರೋಪಿ ಅಥವಾ ದೂರುದಾರ ಇವರು ಏನಂತ ಸರ್ ಇವರು ಈಗ ಇರುವಂಥದ್ದು?
ಸರ್. ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಅವ್ರದ್ದು ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಇದ್ದಾರೆ ಈಗ ಅವರು. ಸೊ ಅವ್ರು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡೋದಾಗಲಿ ಇನ್ನೊಂದು ಮಾತಾಡೋದಾಗಲಿ ಇದು ಒಳ್ಳೇದಲ್ಲ
ಓಕೆ.
ಧರ್ಮಸ್ಥಳದಲ್ಲಿ ಏನೆಲ್ಲ ಪ್ರಕರಣ ನಡೆದಿದೆ ಸರ್, ಅದನ್ನು ಮುಚ್ಚಾಕುವಂತ ಪ್ರಯತ್ನವನ್ನು ಎಲ್ಲ ನಡೆದಿದೆ. ಸೊ ಇವರಿಗೆ ಯಾವ ರೀತಿಯ ಸೆಕ್ಯೂರಿಟಿ ಬೇಕು, ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡೋಗುದಿಲ್ಲ ಅಂತೇಳಿ ಏನ್ ಗ್ಯಾರಂಟಿ?
ಸರ್. ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಕಾಯ್ದೆ ಅಡಿ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಶ್ಯೂ ಮಾಡಿದೆ, ಆ ಗೈಡ್ಲೈನ್ಸ್ ಪ್ರಕಾರ ಪೊಲೀಸವ್ರು ಕೊಡ್ತಾ ಇದ್ದಾರೆ ಸೆಕ್ಯೂರಿಟಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಅದು ಬಿಟ್ಟು ಇನ್ನು I don't want to comment unless next exhumation ಆಗೋವರೆಗೂ it's not comment.
Hmm hmm.